ಕನ್ನಡದ ಟಾಪ್ ನಾಯಕಿ ಆಗಿ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಅಂತಲೇ ಹೇಳ್ಬೋದು. ಈ ನಟಿ ಇದೀಗ ನೇಣು ಬಿಗಿದಂಥ ಸ್ಥಿತಿಗೆ ಪತ್ತೆಯಾಗಿದ್ದಾರೆ. ಆದರೆ ಯಾರು ಈ ನಟಿ, ಏನಾಯಿತು, ಇವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಅತಿ ದೊಡ್ಡ ಹೆಸರು ಕೂಡ ಮಾಡಿದರು. ಇನ್ನು ಕನ್ನಡದ ಸುಮಾರು ಅರವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ನಾವು ಹೇಳ್ಬೋದು. ಇಂಥ ದೊಡ್ಡ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಗಂಡ ಕೊಟ್ಟ ಚಿತ್ರಹಿಂಸೆಗೆ ಕಾರಣವಾಗಿದೆ ಅಂತ ಹೇಳಲಾಗುತ್ತೆ. ಇನ್ನು ಇವರು ಯಾರು ಅಂತ ನೋಡ್ತಾ ಬಂದರೆ ಈ ನಟಿ ಬೇರೆ ಯಾರು, ಮೊನಾಲ್ ಅವರು. ಇನ್ನು ಮೊನಾಲ್ ಅವ್ರನ್ನ ನೀವು ಕುರಿಗಳು ಸರ್ ಕುರಿಗಳು ಮತ್ತು ಯಾರಿಗೆ ಸಾಲುತ್ತೆ ಸಂಬಳ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಕನ್ನಡದಲ್ಲಿ ಕೂಡ ಅಭಿನಯಿಸಿದ್ದಾರೆ. ಇನ್ನು ಗಣೇಶ್ ಅವರ ಜೊತೆ ಹುಡುಗಾಟ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ದರು ಮೊನಾಲ್ ಅವರು. ಇನ್ನು ಇಂಥ ಅದ್ಭುತವಾದಂಥ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಕೇವಲ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಪತಿ ಕೊಟ್ಟಂಥ ಚಿತ್ರಹಿಂಸೆ ಮತ್ತು ಆತ ಪಡ್ತಿದ್ದ ಅನುಮಾನಗಳಿಂದಾಗಿ ಮೊನಾಲ್ ಅವರು ಇಂಥ ದುಡುಕಿನ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ಸದ್ಯದ ಮೂಲಗಳಿಂದ ಬರ್ತಾ ಇರುವಂಥ ವಿಚಾರ. ಇನ್ನು ಇಡೀ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಬಹುಭಾಷಾ ನಟಿಯಾಗಿದ್ದಂಥ ಇವರು ಸುಮಾರು ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಈ ಅತಿ ಚಿಕ್ಕ ವಯಸ್ಸಿನಲ್ಲಿ ಅಭಿನಯಿಸಿದರು. ಸಣ್ಣ ಪುಟ್ಟ ಪಾತ್ರದ ಮೂಲಕ ಬಂದಂಥ ಇವರು ನಾಯಕಿಯ ಪಾತ್ರ ತನಕ ಕೂಡ ಅಭಿನಯಿಸಿದರು. ಇಂಥ ದೊಡ್ಡ ಸಿನಿಮಾಗಳಲ್ಲಿ ಅಭಿನಯಿಸುತ್ತಿದ್ದಂಥ ನಟಿ ದುಡುಕಿನ ನಿರ್ಧಾರವನ್ನು ಮಾಡಿ ಇಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅಂತ ಹೇಳ.